ನಮಸ್ಕಾರ, Sakhi Cooking Files ಗೆ ಸ್ವಾಗತ. ನಾನು ಸೌಮ್ಯ. ಬೇಸಿಗೆ ಕಾಲದಲ್ಲಿ ದೇಹಕ್ಕೆ ತಂಪಾಗಿರುವಂಥ ರಾಗಿ ಕೀಲ್ಸ್ನ ಯಾವ ಥರ ಮನೇಲೇ ಸುಲಭವಾಗಿ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋಂಥ ಪದಾರ್ಥ ಬಂದು ರಾಗಿ, ಹಸಿ ಕೊಬ್ಬರಿ, ಏಲಕ್ಕಿ ಪುಡಿ, ಗಸಗಸೆ, ಒಣ ಕೊಬ್ಬರಿ, ಬೆಲ್ಲ, ಉಪ್ಪು, ಇದಿಷ್ಟು ಬೇಕಾಗಿರುವಂಥ ಪದಾರ್ಥಗಳು. ಒಂದು ಬಟ್ಲಿಗೆ ಈಗ ನಾನು 1 ಕಪ್ ಆಗೋಷ್ಟು ರಾಗಿನ ಈಗ ನಾನು ಇಲ್ಲಿ ನೆನೆ ಬಿಡಬೇಕು. ಅದಕ್ಕೋಸ್ಕರ ಇದನ್ನು 2ರಿಂದ 3 ಬಾರಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಯಾಕೆಂದರೆ ತುಂಬಾ ಕಸ ಇರುತ್ತೆ ಮತ್ತು ತೌಡು ಕೂಡ ಇರುತ್ತೆ, ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ 2ರಿಂದ 3 ಬಾರಿ ಚೆನ್ನಾಗಿ ಇದನ್ನು ತೊಳ್ಕೊಂಡ್ಬಿಡ್ಬೇಕು. ಈಗ ನೋಡಿ, ನಿಮಗೆ ಕಾಣುತ್ತೆ, ಇವಾಗ ನಾನು ನೀರು ಹಾಕಿದ ತಕ್ಷಣ ಸಿಪ್ಪೆ ಎಲ್ಲ ಮೇಲ್ಗಡೆ ತೇಲ್ಕೊಂಡ್ ಬರ್ತಾ ಇದೆ. ಈ ಥರ ಇರುತ್ತಲ್ಲ, ಇದನ್ನೆಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ತೊಳ್ಕೊಂಡು ಇದನ್ನ ನಾವು ನೆನೆ ಬಿಡಬೇಕಾಗತ್ತೆ. ಇದನ್ನ 8ರಿಂದ 10 ತಾಸು ಚೆನ್ನಾಗಿ ನೆನೆ ಬಿಟ್ಟರೆ ರಾಗಿ ಕೀಲ್ಸ್ ತುಂಬಾನೇ ರುಚಿಯಾಗಿ ಬರುತ್ತೆ. ನೀವು ಎಷ್ಟು ಚೆನ್ನಾಗಿ ರಾಗಿ ನೆನೆ ಬಿಡ್ತೀರಲ್ಲ ಅಷ್ಟು ಚೆನ್ನಾಗಿ ಮಿಕ್ಸಿ ಒಳಗಡೆ ನೀವು ಗ್ರೈಂಡ್ ಮಾಡಿದಾಗ ಹಾಲು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ರಾಗಿ ಹಾಕ್ಕೊಂಡ್ಬಿಟ್ಟು ಇದನ್ನ ಫಸ್ಟ್ ಪೇಸ್ಟ್ ಮಾಡ್ಕೊತೀನಿ. ಇದನ್ನ ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಇದಕ್ಕೆ ನಾನು 1 ಗ್ಲಾಸ್ ಆಗೋಷ್ಟು ನೀರು ಸೇರಿಸ್ಕೊಂಡ್ಬಿಟ್ಟು ಫಸ್ಟ್ ಮೊದಲಿಗೆ ಹಾಲು ತಕ್ಕೊತೀನಿ. ಇದು ನೀವು ಮೊದಲಿಗೆ ತೆಗಿಯೋ ಹಾಲು ತುಂಬಾನೇ ಗಟ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ನಾನು ರುಬ್ಕೊಂಬಂದಿದ್ದೀನಲ್ಲ, ಇದು ಈಗ ಗಟ್ಟಿ ಹಾಲಿದೆ. ಇವಾಗ ಇದಕ್ಕೆ ಇನ್ನೊಂದು ಗ್ಲಾಸ್ ನೀರು ಹಾಕ್ಬಿಟ್ಟು ನಾನು ಇನ್ನೊಂದ್ಸತಿ ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಇದಕ್ಕೆ ಸೋಸ್ಕೊತಾ ಇದ್ದೀನಿ. ಒಟ್ಟು 1 ಗ್ಲಾಸ್ ರಾಗಿಗೆ ನಮಗೆ 3 ಗ್ಲಾಸ್ ಆಗೋಷ್ಟು ನೀರಿನ ಪ್ರಮಾಣ ಹಿಡಿಯುತ್ತೆ. ಅದು ಅವಾಗ ನಮಗೆ ಕರೆಕ್ಟ್ ಪ್ರಪೋರ್ಷನ್ ಆಗಿ ಹಾಲು ಬಾಯಿ ಮಾಡೋದಕ್ಕೆ ಕರೆಕ್ಟಾಗಿ ಪ್ರಪೋರ್ಷನ್ ಇರುತ್ತದು. ಇವಾಗ ನೋಡಿ, ಅದು ನಾನು ರುಬ್ಬಿಟ್ಕೊಂಡಿದ್ನಲ್ಲ, ಅದಕ್ಕೆ ಇನ್ನೊಂದು ಗ್ಲಾಸ್ ಆಗೋಷ್ಟು ನೀರು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಪೇಸ್ಟ್ ಆಗಿ ರುಬ್ಕೊಂಡ್ಬಿಟ್ಟು ಇದನ್ನು ಕೂಡ ಸೋಸ್ಕೊತಾ ಇದ್ದೀನಿ. ಇವಾಗ 1 ಗ್ಲಾಸಿಗೆ 3 ಗ್ಲಾಸ್ ಆಗೋಷ್ಟು ನಮಗೆ ರಾಗಿ ಹಾಲು ಸಿಕ್ಕಿದೆ. ಇವಾಗ ನಾನು ಯಾವುದು ತಗೊಂಡಿದ್ನಲ್ಲ 1 ಗ್ಲಾಸ್, ಅದಿಷ್ಟು ವೇಸ್ಟ್, ಅದನ್ನು ನೀವು ತಕ್ಕೊಂಬಿಡಿ ಅದನ್ನ. ಇವಾಗ ನಾನು 1 ಗ್ಲಾಸ್ಗೆ ರಾಗಿಗೆ ನಾನು 1 ಗ್ಲಾಸ್ ಆಗೋಷ್ಟು ಸೇಮ್ ಲೋಟದಲ್ಲೇ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಹಾಲು ತಕ್ಕೋಬೇಕು. ಇವಾಗ ನಾವು 1 ಗ್ಲಾಸ್ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ಫಸ್ಟಿಗೆ ರುಬ್ಕೊಂಡ್ರೆ ಗಟ್ಟಿಯಾಗಿ ಹಾಲು ಬರುತ್ತೆ ನಿಮಗೆ. ಇದನ್ನೆಲ್ಲ ನೀವು ಫಸ್ಟು ಚೆನ್ನಾಗಿ ಇದನ್ನು ಸೋಸ್ಕೊಂಬಿಡಿ. ಆಮೇಲೆ ಮಿಕ್ಕಿದ್ದು ಇನ್ನೂ 2 ಗ್ಲಾಸ್ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸರ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಹಾಲು ಸಿಗುತ್ತೆ. ಇದಕ್ಕೂ ಕೂಡ 1 ಗ್ಲಾಸ್ ಇದಕ್ಕೆ ತೆಂಗಿನ ಕಾಯಿಗೆ ನೀವು 3 ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಹಾಲನ್ನ ಸೇರಿಸ್ಕೊಂಡ್ರೆ ಇದು ಕೂಡ ಕಾಯಿ ಕೀಲ್ಸ ಮಾಡೋದಕ್ಕೆ ಕರೆಕ್ಟಾಗಿ ಇರೋ ಪ್ರಪೋರ್ಷನ್ ಅದು. ಈಗ ನೀವು ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರಿ ಅಂದರೆ ಸೆಟ್ ಆಗೋದಿಲ್ಲ ಕೀಲ್ಸ, ಅದಕ್ಕೋಸ್ಕರ. ಇವಾಗ ನಾನು ಒಂದು ದೊಡ್ಡ ಅಗಲವಾದ ಪಾತ್ರೆಗೆ ನಾನು ಇಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರುವಂಥ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ಇದನ್ನು ನೋಡಿ, ಇವಾಗ ನಾನು ಎಲ್ಲದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ.
ಇವಾಗ ಇದಕ್ಕೆ 2 ಗ್ಲಾಸ್ ಆಗೋಷ್ಟು ನಾನು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕಾದವರು ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮ್ ಆಗಿ ಬೇಕಾದವರು ನೀವು ಕಡಿಮೆ ಕೂಡ ಹಾಕ್ಕೋಬೋದು. ಇಲ್ಲಿ 2 ಸ್ಪೂನಷ್ಟು ನಾನು ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಯಾವುದೇ ಸ್ವೀಟಿಗೆ ಒಂದು ಚಿಟಿಕೆ ಉಪ್ಪು ಹಾಕೋದ್ರಿಂದ ತುಂಬಾನೇ ರುಚಿಯಾಗಿ ಬರುತ್ತೆ. ಇವಾಗ ನೋಡಿ, ನಾನು ಬಿಸಿ ಮಾಡ್ಕೊತಾ ಇದ್ದೀನಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು. ಸ್ವಲ್ಪ ಇದು ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿದೆ. ಇವಾಗ ನೋಡಿ, ಇದು 20 ನಿಮಿಷ ಆಯಿತು. ಇದು ಚೆನ್ನಾಗಿ ನಾನು ಕುದಿಸ್ತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ಬೇಯಿಸ್ತಿರೋ ಅಷ್ಟು ಚೆನ್ನಾಗಿ ಕಿಲ್ಸ ಬರುತ್ತೆ. ಇವಾಗ ನಾನು 1 ಸ್ಪೂನ್ ಆಗೋಷ್ಟು ತುಪ್ಪನ ಇದಕ್ಕೆ ಸೇರಿಸ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನೀವು ತುಪ್ಪ ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಮತ್ತು ನಮ್ದು ಕೀಲ್ಸ ಕೂಡ ತುಂಬಾನೇ ಶೈನಿಂಗ್ ಆಗಿ ತುಂಬಾನೇ ಸಾಫ್ಟಾಗಿ ಬರುತ್ತೆ. ಇವಾಗ ನೋಡಿ, ಈ ಥರ ರಿಬ್ಬನ್ ಥರ ಬೀಳಬೇಕು, ಒಳಗಡೆ ಹೋಗಬಾರ್ದು. ಆವಾಗ ನಮ್ಮ ಕೀಲ್ಸದ ಬ್ಯಾಟರ್ ಚೆನ್ನಾಗಿ ರೆಡಿ ಆಗಿದೆ ಅಂತ ಅರ್ಥ ಇದು. ಇವಾಗ ನೋಡಿ, ಈ ಥರ ರಿಬ್ಬನ್ ಥರ ಬೀಳ್ತಾ ಇದೆ. ಇವಾಗ ಒಂದು ಪ್ಲೇಟಿಗೆ ಇದನ್ನ ನಾನು ತೆಗಿತಾ ಇದ್ದೀನಿ. ಇದು ಸೆಟ್ ಆಗಕ್ಕೆ ಬಿಡಬೇಕು. ಇದನ್ನ ಬಿಸಿಯಾಗಿದ್ದಾಗಲೇ ಕಟ್ ಮಾಡೋಕ್ಕಾಗೋದಿಲ್ಲ. ಇದಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ರೆಸ್ಟಿಂಗ್ ಟೈಮ್ ಕೊಡಬೇಕು ನಾವು. ಅದೇ ಹಾಗೆ ಅದು ಆರಿದ ತಕ್ಷಣ ಆಮೇಲೆ ನಾವು ಈಸಿಯಾಗಿ ಕಟ್ ಮಾಡ್ಕೊಬಿಡ್ಬೋದು. ಇವಾಗ ನೋಡಿ, ಇದು ಮೇಲ್ಗಡೆ ನಾನು ಸ್ವಲ್ಪ ಗಸಗಸೆನೆಲ್ಲ ಉದುರಿಸ್ತಾ ಇದ್ದೀನಿ. ಇದು ಗಸಗಸೆ ಹಾಕೋದ್ರಿಂದ ತುಂಬಾನೇ ರುಚಿಯಾಗಿ ಇರುತ್ತೆ. ಮತ್ತೆ ಒಣ ಕೊಬ್ಬರಿ ಕೂಡ ತುರಿದಿಟ್ಕೊಂಡಿದ್ದೀನಿ ನಾನು, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೋಬೋದು. ಆದರೆ ನಮ್ಮ ಮನೇಲಿ ಯಾರಿಗೂ ಡ್ರೈ ಫ್ರೂಟ್ಸ್ ಇಷ್ಟ ಆಗಲ್ಲ ಅಂತ ನಾನು ಸೇರಿಸ್ಕೊಂಡಿಲ್ಲ ಅಷ್ಟೇ. ಇವಾಗ ನೋಡಿ, ತುಂಬಾನೇ ಮೃದುವಾಗಿರುವಂಥ ಹಾಲ್ಬಾಯಿನ ಮನೇಲೆ ಎಷ್ಟು ಈಸಿಯಾಗಿ ಮಾಡ್ಕೊಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಮನೆ ಒಳಗಡೆ ಇದನ್ನ ಟ್ರೈ ಮಾಡಿ. ನಾನು ಹೇಳಿರೋ ಪ್ರಪೋರ್ಷನ್ ಪ್ರಕಾರ ನೀವು ಮಾಡಿಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ ಕಿಲ್ಸ ರೆಡಿ ಆಗತ್ತೆ. ಇವಾಗ ನೋಡಿ, ಈಗ ನಾನು ಈ ಥರ ಕಟ್ ಮಾಡ್ತಾ ಇದ್ದೀನಿ. ನೀವು ಈ ಥರ ನಾನು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಚಾನಲ್ನ ಮೊದಲು ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವೀಡಿಯೋಗಳು ಯಾವ ಥರ ಬರ್ತಾ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ವಿಡಿಯೋ ಚೆನ್ನಾಗಿ ಬರ್ತಾ ಇದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ಥರ ಹೊಸ ಹೊಸ ರೆಸಿಪಿಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.